ಈಗಾಗಲೇ ಇದ್ರೆ ಮುಂಚಿತವಾಗಿ ಕೂಡ ನಿಮ್ಮ ಪತ್ರಿಕಾ ಭವನದಲ್ಲಿ ನಾವು ಪ್ರೆಸ್ ಮೀಟ್ ಕೂಡ ಮಾಡಿದ್ವಿ ಇದೇ ವಿಚಾರವಾಗಿ. ಇದಾದ್ಮೇಲೆ ಕೂಡ ಜಿಲ್ಲಾಡಳಿತ ಯಾವ್ದು ಎಚ್ಚೆತ್ಕೊಳ್ಳದೆ ಮತ್ತೆ ನಿರಂತರವಾಗಿ ಬರೋ ಅಂತ ಅನುದಾನಗಳನ್ನ ಲ್ಯಾಂಡ್ ಆರ್ಮಿ ನಿರ್ಮಿತ ಕೇಂದ್ರದಲ್ಲಿ ಕೊಟ್ಟು ನೇರವಾಗಿ ಅಲ್ಲಿಂದ ಅನುಷ್ಠಾನ ಮಾಡ್ತಾ ಇರೋ ಉದ್ದೇಶವಾಗಿ ನಾವು ವಿರುದ್ಧವಾಗಿ ಇವತ್ತು ಮನವಿ ಕೊಟ್ಟಿದ್ದೀವಿ.
ಹಾಕೊಂಡಿದ್ದೀನಿ.
ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಎಕ್ಸ್ಪ್ಲೇನ್ ಕೂಡ ಮಾಡಿದ್ರೆ ಮತ್ತೆ ಯಾವ ಕಾಮಗಾರಿಗಳು ಲ್ಯಾಂಡ್ ಆರ್ಮಿ ನಿರ್ಮಿತ ಕೇಂದ್ರದಿಂದ ಅನುಷ್ಠಾನ ಮಾಡ್ತಾರೆ ಅನ್ನೋದು ಕೂಡ ಮಾಹಿತಿ ಕೂಡ ಸ್ಪಷ್ಟವಾಗಿ ಕೊಟ್ಟಿದ್ದೀರಿ. ನಿಮ್ಗೆ ಪತ್ರ ಪತ್ರಿಕಾ ಮಾಧ್ಯಮದವ್ರು ಕೂಡ ಆ ಮಾಹಿತಿ ಕೊಟ್ಟಿದ್ದೀರಿ. ನಿರಂತರವಾಗಿ ಇದನ್ನ ನಿಲ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಾವು ಕಾಂಟ್ರಾಕ್ಟ್ಸ್ ಎಲ್ಲರೂ ಕೂಡ ಸೇರಿ ನಮ್ಮ ಕೊಟ್ಟಿರೋಂಥ ಲೈಸೆನ್ಸ್ ಅನ್ನ ಸರ್ಕಾರಕ್ಕೆ ವಾಪಸ್ ಕೊಡುವಂತ ಎಚ್ಚರಿಕೆ ಈ ಮೂಲಕ ನಾವು ಕೊಡ್ತಾ ಇದ್ದೀವಿ.
ಸಚಿವರು ಏನ್ ಹೇಳಿದ್ರು ಸರ್ ಈಗ?
ಸಚಿವರು ಮತ್ತೆ ಮಾತಾಡಿ ಸರ್ಕಾರ ಮಟ್ಟದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ನಾವು ನಿಮ್ಗೆ ಮಾಹಿತಿ ಕೊಡ್ತೀರಾ ಅಂದ್ಬಿಟ್ಟು ಭರವಸೆ ಕೊಟ್ಟಿದ್ದಾರೆ ಸರ್.
ಅಂದ್ರೆ ಟೆಂಡರ್ ಮುಖಾಂತರನೇ ಕಾಮಗಾರಿ ಕೊಡಿ ಅಂತ ನೀವು ಹೇಳ್ತಾ ಇರೋದು?
ಟೆಂಡರ್ ಕೊಡಬೇಕು. ಒಂದ್ ಕಡೆ ನಮ್ಗೆ ಎಸ್ ಎಸ್ ಟಿ ಕಾಂಟ್ರಾಕ್ಟ್ಸ್ ಮೀಸಲಾತಿ ಸಿಗುತ್ತಲ್ಲ, ಅದನ್ನ ಪ್ಯಾಕೇಜ್ ಮಾಡುವಂತ ಉದ್ದೇಶ ಕೂಡ ನಡೀತಾ ಇದೆ. ಅದು ಕೂಡ ನಿಲ್ಬೇಕು. ಒಂದ್ ಕಡೆ ಪ್ಯಾಕೇಜ್ ಮಾಡೋದು ಬಿಟ್ಟು ಸ್ಪ್ಲಿಟ್ ಮಾಡೇ ಟೆಂಡರ್ ಮಾಡಬೇಕು ಪಾರದರ್ಶಕವಾಗಿ.
ಅಲ್ಲ, ಇದ್ರಾಗ ಅಂಡರ್ ಏನು ಯಾರ್ದಾರ ಕೈವಾಡ ಇದೆಯಾ ಸರ್?
ಸ್ಥಳೀಯ ಜನಪ್ರತಿನಿಧಿಗಳು ಜನಪ್ರತಿನಿಧಿಗಳು ಹೇಳದ ಒತ್ತಾಯದ ಮೇರೆಗೆ ಲ್ಯಾಂಡ್ ಆರ್ಮಿ ನಿರ್ಮಿತ ಕೇಂದ್ರಕ್ಕೆ ಕೊಡೋದು
ಒತ್ತಡ ಇದೆ ಅಂತ ಜಿಲ್ಲಾಧಿಕಾರಿಗಳು ಹೇಳ್ದಂತೆ, ಸ್ಥಳೀಯವಾಗಿ ಶಾಸಕರು ಹೇಳಿದಕ್ಕೆ ಲ್ಯಾಂಡ್ ಆರ್ಮಿ ಕೊಟ್ಟಿದೀವಿ ಅಂತ ಜಿಲ್ಲಾಧಿಕಾರಿಗಳೇ ಒಪ್ಕೊಂಡ್ರು.
ಒಬ್ರು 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 ಮಾತಾಡ್ಬಿಡ್ಲಿ.
ಆ ಆ ರೀತಿ ಇರೋದ್ರಿಂದ ಟೆಂಡರ್ ಕೊಡೋ ಉದ್ದೇಶ ಯಾಕಂದ್ರೆ ಆ, ಕಾಲಮಿತಿ ನಿ- ನಿಗದಿಪಡಿಸ್ತಾರೆ, ಸರ್ಕಾರಕ್ಕೆ ಹಣ ಉಳಿಯುತ್ತೆ, ಆ, ಇಲ್ಲಿ ಕಡಿಮೆಗೆ ಲೆಸ್ಗೆ ಹೋಗ್ಬೋದು, ನೀಟಾಗಿ ತಗೊಬೋದು ಏಜೆನ್ಸಿಗಳು. ಇವು ಏಜೆನ್ಸಿಗಳು ಇವರು ನಾವು P W P R ಡಿಯಲ್ಲಿ ಕಾಮಗಾರಿಗಳ ಅನುಷ್ಠಾನ ಮಾಡಲಿ ಅನ್ನೋದು ಹಕ್ಕೊತ್ತಾಯ ಮಾಡ್ತೀವಿ.
ಸರ್. ತಾವು ಮತ್ತೆ ದಯವಿಟ್ಟು ಇಲ್ಲೇ ಬಂದಿದ್ದೀರಿ, ಇದೇ ಜಿಲ್ಲಾ ಪಂಚಾಯತಿಗೆ ಕ್ರೆಡಲ್ಗೆ ಕೊಟ್ಟು ಎರಡೂವರೆ ಕೋಟಿ ಖರ್ಚು ಮಾಡಿದ್ದಾರೆ. ನೀವೆಲ್ಲ ಕೂಡ ಈಗಲೇ ಎಸ್ಟಿಮೇಟ್ ತಕೊಂಡು ಏನೇನು ಖರ್ಚು ಮಾಡಿದ್ದಾರೆ ಕ್ರೆಡಲ್ ಅವರು, ನಿಮ್ಗೆ ಸಪೋರ್ಟಿಂಗ್ ಡಾಕ್ಯುಮೆಂಟ್ ಇಲ್ಲೇ ಇದೆ ಸರ್, ಇಲ್ಲೇ ಕೊಟ್ಟಿದ್ದೀನಿ ನೋಡಿ. ಕ್ರೆಡಲ್ದು ಎಷ್ಟು ಪಿ ಆರ್ ಡಿ ಕೊಡ್ತಾರೆ, ಪಿ ಆರ್ ಡಿ ಕೊಟ್ಟಾದ್ಮೇಲೆ ಪಿ ಆರ್ ಡಿ ಇಂದ ವಾಪಸ್ ತಕೊಂಡು ಕ್ರೆಡಲ್ ಕೊಡ್ತಾರೆ. ಬೇರೆ ರಿಪೇರಿ ಮಾಡೋದು ಜಿಲ್ಲಾ ಪಂಚಾಯತಿನ ಇಲ್ಲಿ ಇಲ್ಲಿದೆ ಸರ್.
ಸುಣ್ಣ ಬಣ್ಣಕ್ಕೆ ಎರಡೂವರೆ ಕೋ ಎರಡು ಕೋಟಿ ಹತ್ತು ಲಕ್ಷ.
ಸ್ಪಷ್ಟವಾಗಿ ನೀವು ದಯವಿಟ್ಟು ಇದನ್ನು ನ್ಯೂಸ್ ಮಾಡಿದ್ರೆ ಕ್ರೆಡಲ್ಗೆ ಮತ್ತೆ ನಿರ್ಮಿತ ಕೊಡೋದು ತಡೆ ಹಿಡಿಬೋದು.
ವಂಶೋದಯ ಆಸ್ಪತ್ರೆ ಕೋಲಾರದಲ್ಲಿ ಸಂಪೂರ್ಣ ಸುಧಾರಿತ ಮಕ್ಕಳ ಆರೈಕೆ, ಚಿಕ್ಕ ಸಮಸ್ಯೆಗಳಿಂದ ಮುಂದುವರೆದ ಆರೋಗ್ಯ ಸಮಸ್ಯೆಗಳವರೆಗೆ ಎಲ್ಲ ನವಜಾತ ಶಿಶುಗಳಿಗೆ ಮತ್ತು ಮಕ್ಕಳಿಗೆ ಎಮರ್ಜೆನ್ಸಿ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುವ ಮಕ್ಕಳಿಗೆ ಸಮಗ್ರ ಆರೋಗ್ಯ ರಕ್ಷಣೆಯ ಮೇಲೆ ಕೇಂದ್ರೀಕರಿಸುತ್ತೇವೆ. ಕೋಲಾರದ ವಂಶೋದಯ ಆಸ್ಪತ್ರೆ ಉತ್ತಮ ಗುಣಮಟ್ಟದ ಮಕ್ಕಳ ಆರೈಕೆ ಮಾಡುವಲ್ಲಿ ಮೊದಲ ಸ್ಥಾನದಲ್ಲಿದೆ. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಳು ಎರಡು ಏಳು ಏಳು ಸೊನ್ನೆ ಏಳು ಎರಡು ಏಳು ಏಳು ಸೊನ್ನೆ ಅಥವಾ ಒಂಬತ್ತು ಒಂದು ನಾಲ್ಕು ಒಂದು ಸೊನ್ನೆ ಆರು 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 ಎಂಟು ಐದು.